ಬರೋಣ, ಯಾವಾಗಾದ್ರೂ ಸಿಗೋಣ ಮತ್ತೆ. ಹೋಗ್ಬಿಟ್ಟು ಬನ್ನಿ.
ಅನಗೊಂಡ ಬಾಬಯ್ಯ.
ನೆಕ್ಸ್ಟ್ ಸೆಟ್ಟಿಂಗ್ ಮಾಡು, ಇಲ್ಲ ಆಪೋಸಿಟ್ ಹಾಕ್ಬಿಡು ಗುರು. ಆಪೋಸಿಟ್ ಇದ್ರೆ ಆಪೋಸಿಟ್ ಹಾಕು. ಇದು ಒಳಗಡೆ ಟೈರ್ ಇದು ಒಡೆದೋಗಿದೆ ಇದು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಐದು ಗಂಟೆ ಆಯಿತು ಟೈಮು. ಬಂದ್ಬಿಟ್ಟು ಇವಾಗ ಎದ್ದಾಳಿಸ್ಬಿಟ್ಟು ಬಿಲ್ ಕೊಟ್ಬಿಟ್ಟು ಹೋದ ಅವನು. ಹೊರಡ್ತಾ ಇದ್ದೀವಿ ಇಲ್ಲಿಂದ ಚಂದ್ರಾಪುರಿಂದ. ಮುಂದೆ ಎಲ್ಲ ನಾವು ಹೋಗ್ಬಿಟ್ಟು ಡೀಸೆಲ್ ಫುಲ್ ಮಾಡಬೇಕು. ಸಾವಿರ ಚಿಲ್ಲರೆ, ಸಾವಿರದ ಇಪ್ಪತ್ತು ಕಿಲೋಮೀಟ್ರ್ ಓಡಿದೆ ಗಾಡಿ. ಮುಂದೆ ಡೀಸೆಲ್ ಫುಲ್ ಮಾಡಬೇಕು. ಈ ಚಂದ್ರಾಪುರ ಟೋಲಲ್ಲಿ ನಲ್ವತ್ತೆರಡು ಟನ್ ಅಂತೆ ಬಿಡೋದು, ನಲ್ವತ್ನಾಲ್ಕು ಟನ್ ನೂರು ಕೆ ಜಿ ಪಾಸ್ ಮಾಡಲ್ವಂತೆ. ನೋಡೋಣ ಇವರು ಅದೇನು ಕತೆ ಅಂತ ಹೇಳ್ಬಿಟ್ಟು ನೋಡಿ ಚೀಟಿ ಕೊಟ್ಟಿದ್ದಾನೆ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋಣ. ರಜುರದಲ್ಲಿ ಡೀಸೆಲ್ ಹಾಕ್ಸ್ತಾ ಇದ್ದೀನಿ. ಇದೆ ದಿಖಾओ ದಿಖಾओ ಭಯ್ಯ, ದಿಖಾ ಕೆ ಡಾಲ್, ದಿಖಾओ ಪಹಲೆ,
क्या प्रॉब्लम है यार तुम, ठीक है।
ದಿಖಾओ ದಿಖಾओ ದಿಖಾओ, ಹಾಂ ಡಾಲ್ ದೋ. ಟ್ಯಾಂಕ್ ಡೀಸೆಲ್ಲು ಮುನ್ನೂರ ನಲವತ್ತೆರಡು ಲೀಟ್ರ್, ಅರವತ್ನಾಲ್ಕು ಪಾಯಿಂಟು ಮೂವತ್ತೊಂದು ಸಾವಿರದ ನೂರ ಮೂವತ್ತೆರಡು ರೂಪಾಯಿ ಇಪ್ಪತ್ತೊಂದು ಪೈಸೆ. ಡೆನ್ಸಿಟಿ ಎಂಟುನೂರ ಇಪ್ಪತ್ತಾರು ಇದೆ. ರೇಟು ತೊಂಬತ್ತು ರೂಪಾಯಿ ಎಂಬತ್ತಾರು ಪೈಸೆ ಐತೆ. ಮನ್ಸಾರು, ಸಾರಿ ಮನ್ಸಾರ್ ಅಂತೀನಿ, ರಜೂರಾ ಬಾರ್ಡ್ರು, ಮಹಾರಾಷ್ಟ್ರ. ನಾ ಸ್ವೆಟ್ರ್ ಹಾಕೊಂಡು ನಡುಕ್ತಾ ಇದ್ದೀನಿ, ನೀನು ಹೆಂಗಣ ಇದ್ಯಾ ಈ ಚಳಿಗೆ ತಡ್ಕೊಂಡು ಬನ್ನಿ ನಾಗೆ ಟವಲ್ ಸುತ್ಕೊಂಡು. ಯಪ್ಪ, ನಾನು ಸ್ವೆಟ್ರ್ ಹಾಕೊಂಡು ನಡುಕ್ತಾ ಇದ್ದೀನಿ ಅಣ್ಣ.
ಅಭ್ಯಾಸ ಆಗ್ಬಿಟ್ಟೈತೆ ನಮ್ಗೆ.
ಕೈಯೆಲ್ಲ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಗಡ ಗಡ ಅಂತ ಇದಾವೆ ನೋಡಿ. ಶೂ ಹಾಕಬಿಟ್ಟೆ ನಾನು, ಅದಕ್ಕೆ ಇಮ್ಮಿಡಿಯೇಟ್ ಅಲ್ಲಿ ಬಂದ ತಕ್ಷಣ ಅಲ್ಲಿ ಬರೋ ಅಷ್ಟೊತ್ತಿಗೆ ಐಸ್ ಐಸ್ ಆದಂಗೆ ಆಗ್ಬಿಟ್ಟಿದ್ವು ಕಾಲು ನನ್ನವು.
ರೋಡ್ ರೋಡ್ ಅವಾಗ ಹಾಕೊಂಡ್ಬಿಡ. ಕೊಡಪ್ಪ ರಾಜ್ಕುಮಾರ, ನಂಗೆ ಸ್ವಲ್ಪ ನೀರು ಕೊಡಪ್ಪ.
ಅಪ್ಪ, ಈ ಚಳಿನಾಗೆ ಹೆಂಗಣ ಯಪ್ಪ ದೇವ್ರೆ, ನೀನಾಗಿರೋದಕ್ಕೆ ತ ನಮ್ಮ ಕೈಲ ನನ್ನ ಕೈಲಿ ಖಂಡಿತ ಆಗಲ್ಲ ನಾವು. ಕೊಡು ಕೊಡು ಟೀ ಕೊಡಿ, ಬಿಸಿ ಬಿಸಿದು ಟೀ ಕೊಡಿ.
ನಾನು ಈ ನಡುವೆನೆ ಆ ಯು ಪಿ ಸೈಡ್ ಹೋದ್ರೆ ಮಾತ್ರನೇ ಸ್ವೆಟರ್.
ಮಂಚರಾಲದ್ ರೋಡ್ ಮಾಡ್ದಾಗ್ಲೇ ಇದು ರೋಡ್ ಮಾಡಿದ್ರೆ ಚೆನ್ನಾಗಿರೋದು ತಿಪ್ಪೇಸ.
ಹಾ
ಇವಾಗ ಲಾಸ್ಟ್ ಅಲ್ಲಿ ಇವಾಗ ಅದೆಲ್ಲ ಆಗಿ ಕ್ಲಿಯರ್ ಆಗಿ ಎರಡ್ ಮೂರು ವರ್ಷ ಆದ್ಮೇಲೆ ಈ ಕಡೆ ರೋಡ್ ಮಾಡ್ತಾ ಇದಾರೆ.
ಹಾ
ಆ ರಾತ್ರಿ ನನ್ ಮಗ ಬಿಲ್ಲೇ ಕೊಡ್ಲಿಲ್ಲಪ್ಪ, ಬಂದು ಬೇಗ ಬಿಲ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ
ಚಳಿ ಎಲ್ಲ ಅದಕ್ಕೆ ಗುಂಪಾಕ ಮಲ್ಕೊಳದು.
ಅಲ್ಲ, ಇಷ್ಟೊತ್ ಗೋವಾ ಎಲ್ಲಿ ಕರೀಂನಗರ ಪಾಸ್ ಆಗಿರೋದು ಗಾಡಿ.
ಹಾ, ಕರೀಂನಗರ.
ಹತ್ ಒಂಬತ್ ಹತ್ತು ಗಂಟೆ ಅಷ್ಟೊತ್ತಿಗೆ ಹೈದರಾಬಾದು,
ಹಾ
ಸಾಯಂಕಾಲ ಅಷ್ಟೊತ್ತಿಗೆ ಹತ್ತತ್ರ ಅನಂತಪುರ ಹೋಗಿರ್ತಾ ಇದ್ವಿ.
ಹಾ
ಏನ್ ಮಾಡೋದು, ಬಿಲ್ಲೇ ತಂದ್ಕೊಡ್ಲಿಲ್ಲ ಅವನು. ನಾಲ್ಕು ಗಂಟೆಗೆ ಬರ್ತೀನಿ ಅಂತಾನೆ, ಐದ್ ಗಂಟೆಗೆ ಬಂದ, ಐದ್ ಗಂಟೆ ಆಯ್ತು ಅಲ್ಲಿ ಬಿಲ್ ಇಸ್ಕೊಂಡ್ ಬಿಡ್ಬೇಕಾದ್ರೆ. ಒಟ್ಟಿಗೆ ಆಗುತ್ತೆ ರೋಡ್, ಒಂದ್ ವರ್ಷ ತಗೊಳುತ್ತೆ ಅನ್ಸುತ್ತೆ. ಬ್ರಿಡ್ಜ್ಗಳಾಗ್ಬಿಟ್ರೆ ರೋಡ್ ಏನ್ ಲೇಟ್ ಆಗಲ್ಲ, ಮೇನ್ ಬ್ರಿಡ್ಜ್ಗಳಾಗ್ಬೇಕು.
ಹಾ
ಹತ್ತಿ ನೋಡು ಮರೆಯ,
ಹ್ಮ್ ಹತ್ತಿ ಬಾಳ
ಮಹಾರಾಷ್ಟ್ರ ಹತ್ತಿನೇ ಅಲ್ವಾ ಜಾಸ್ತಿ. ಮಹಾರಾಷ್ಟ್ರ ರಜುರಾ ಬಾರ್ಡ್ರಿಗೆ ಎಂಟ್ರಿ ಆಗ್ತಾ ಇದೀವಿ, ಆರ್ ಟಿ ಒ ಬಾರ್ಡ್ರಿಗೆ. ಎಲ್ಲೋ ಹೋಗ್ಬಿಟ್ಟು ಅವ್ರಿಗೆ ಕಾಸು ಕೊಟ್ಬಿಟ್ಟು ಬರ್ಬೇಕಪ್ಪ, ಏನು ಮಾಡಕ್ಕಾಗಲ್ಲ. ಲಾಸ್ಟ್ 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 ಅಲ್ ಬಾ.
ಎಲ್ಲ ಮುಚ್ಚಾಕಿದ.
ಈಸ್ಕೊಂಡು ಓಕೆ ಅಂತ ಸೀಲಾಕ್ ಕೊಟ್ಟ ನೋಡಪ್ಪ ಮಹಾರಾಷ್ಟ್ರ ಬಾರ್ಡ್ರಲ್ಲಿ. ಹೈದರಾಬಾದ್ ಮುನ್ನೂರ ಮೂವತ್ತಾರು ಕಿಲೋಮೀಟರ್ ಐತಲ್ಲ ಗುರು. ಬ್ರಿಡ್ಜ್ ಮಾಡಿದಾರಪ್ಪ ಕಾಡು ಪ್ರಾಣಿಗಳೆಲ್ಲ ಕ್ರಾಸ್ ಆಗಕ್ಕೆ ಮೇಲ್ಗಡೆ, ವೈಲ್ಡ್ ಅನಿಮಲ್ಸ್ಗೆಲ್ಲ ಕೆಳಗಡೆ ರೋಡ್ ಮಾಡ್ಬಿಟ್ಟು ವೈಲ್ಡ್ ಅನಿಮಲ್ಸ್ಗೆ ಮೇಲ್ಗಡೆ ರೋಡ್ ಮಾಡ್ಬಿಟ್ಟವ್ರೆ. ತೆಲಂಗಾಣ ಬಾರ್ಡ್ರ್ ಪಾಸ್ ಮಾಡ್ಬಿಟ್ಟು ಗಾಡಿ ಕೊಟ್ಬಿಟ್ಟು ಮಲಗಿದ್ದೆ. ಇಲ್ಲಿ ಬಂದ್ಬಿಟ್ರೆ ಟೈರ್ ಒಡೆದೋಗ್ಬಿಟ್ಟಿದೆ. ಎಲ್ಲಿ ಅಂದ್ರೆ ಮಂಚಿರಾಲ ಬಿಟ್ಟು ಸ್ವಲ್ಪ ಮುಂದೆ ಬಂದಿದ್ದಾನೆ. ಇದು ಒಳಗಡೆ ಟೈರ್ ಇದು ಒಡೆದೋಗಿದೆ. ಇದು
ಸೆಟ್ಟಿಂಗ್ ಮಾಡು.
ನೆಕ್ಸ್ಟ್ ಸೆಟ್ಟಿಂಗ್ ಮಾಡು, ಇಲ್ಲ ಆಪೋಸಿಟ್ ಹಾಕ್ಬಿಡು ಗುರು.
ಸೆಟ್ಟಿಂಗ್ ಏನು ಮಾಡ್ತೀಯ?
ಆಪೋಸಿಟ್ ಇದ್ರೆ ಆಪೋಸಿಟ್ ಹಾಕು.
ಸೆಟ್ಟಿಂಗ್
ಏ ಗಾಳಿ ಆಡ್ಲಿ ಹಾಕು ಗುರು ಟೈರ್ಗೆ. ಓಲ್ ಇಲ್ಲ ಅಂದ್ರೆ ಓಲಕ್ ಗಾಳಿ ಆಡಲ್ಲ.
ಆಪೋಸಿಟ್ ಹಾಕೋಣ.
ಹಾ ಆಪೋಸಿಟ್ ಹಾಕು.
ಹೈದರಾಬಾದ್ ರಿಂಗ್ ರೋಡಿಗೆ ಎಂಟ್ರಿ ಆದ್ವಿ ಇವಾಗ ತಾನೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ನಿಲ್ಸ್ಕೊಂಡ್ ನಿಲ್ಸ್ಕೊಂಡ್ ಬಂದ್ವಿ. ಬೆಳಿಗ್ಗೆ ಆರ್ ಗಂಟೆಗೆ ಚಂದ್ರಾಪುರ್ ಬಿಟ್ಟು ಇಷ್ಟೊತ್ತಾಯ್ತು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ. ಫುಲ್ಲು ಬಿಸ್ಲು ಅಂದ್ರೆ ಬಿಸ್ಲು.
ಟೈರ್ ಬೇರೆ ಒಡೆದೋಯ್ತದ್ದು ಈ ಬಿಸ್ಲಿಗೆ,
ಹಾ, ಟೈರ್. ಹಾ
ಏನ್ ಮಾಡಕ್ಕಾಗಲ್ಲ. ಸಿಕ್ಕಾಪಟ್ಟೆ ಬಿಸಿಲು, ಟೈರ್ ಸಿಕ್ಕಾಪಟ್ಟೆ ಹೀಟ್ ಆಗ್ತಾವೆ. ಇನ್ಮೇಲೆ ಅಷ್ಟೇ ಓಡ್ಸಕ್ ಆಗಲ್ಲ ಡೇ ಟೈಮ್ ಗಾಡಿ.
ಹಾ, ಏನಿದ್ರು ನೈಟ್ ಓಡಿಸ್ಬೇಕಷ್ಟೆ.
ಸ್ನೇಹಿತರೆ, ಫೈನಲ್ ಆಗಿ ಹೈದರಾಬಾದ್ ಬೆಂಗಳೂರು ಹೈವೇಗೆ ರೀಚ್ ಆದ್ವಿ. ರಿಂಗ್ ರೋಡಿಂದ, ಹೈದರಾಬಾದ್ ರಿಂಗ್ ರೋಡಿಂದ. ಇಲ್ಲಿಂದ ಸ್ವಲ್ಪ ಸ್ಲೋ ಮೂವಿಂಗ್ ಟ್ರಾಫಿಕ್ ಇರುತ್ತೆ. ಶಂಶಾಬಾದಿಂದ ಶಾದ್ನಗರ್ ತನಕ ಸ್ವಲ್ಪ ಸ್ಲೋ ಮೂವಿಂಗ್ ಟ್ರಾಫಿಕ್ ಇರುತ್ತೆ.
ಹಾ,
ಈ ಬ್ರಿಡ್ಜ್ ಮಾಡೋದ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗೋದು. ಈ ಬ್ರಿಡ್ಜ್ ಆದ್ಮೇಲೆ ಇಲ್ಲಿ ಟ್ರಾಫಿಕ್ಕೇ ಇಲ್ಲ ಇವಾಗ ನೋಡಿ. ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಎಸ್ ಎಸ್ ಡಾಬಾ, ಪಂಜಾಬಿ ಡಾಬಾಗ್ ಬಂದಿದ್ದೀವಿ. ಎಂಟು ಗಂಟೆ ಆಯ್ತು, ಊಟ ಮಾಡಬೇಕು, ಹೊಟ್ಟೆ ಹಸಿವಾಗ್ತಾ ಇದೆ. ಇವತ್ತು ಅಡುಗೆ ಮಾಡಕ್ ಆಗಿಲ್ಲ, ಫಸ್ಟ್ ಊಟ ಮಾಡೋಣ. ರಾತ್ರಿ ಊಟಕ್ಕೆ ನಮ್ಮ ತಿಪ್ಪೇಸು ದಾಲು ರೊಟ್ಟಿ.
ದಾಲು ರೊಟ್ಟಿ ತಗೊಂಡಿದ್ವಿ.
ಹೆಂಗಾಯ್ತಣ್ಣ?
ತಿಪ್ಪೇಸ, ನಿದ್ದೆ ಬರ್ತತೆ, ಮಲ್ಕಂತೀನಿ ಸ್ವಲ್ಪ ಹೊತ್ತು.
ಅಣ್ಣ ಆರಾಮ್ಸೆ ಮಲ್ಕ.
ಹಾ, ನಿದ್ರೆ ಬಂದ್ರೆ ಎದಾಳ್ಸು ನನ್ಗೆ.
ಹಾ ಸರಿ ಅಣ್ಣ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಮೂರು ಗಂಟೆಗೆ ಗುತ್ತಿ ಟೋಲ್ ಹತ್ರ ಡ್ಯೂಟಿ ಚೇಂಜ್ ಮಾಡ್ಕೊಂತ ಇದ್ದೀನಿ. ನಮ್ಮ ತಿಪ್ಪೇಶಂಗೆ ನಿದ್ರೆ ಬರ್ತಾ ಇದೆಯಂತೆ, ಅದಕ್ಕೆ ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಮಂತ್ರಾಲಯಂ ಹೋಟೆಲ್ಗೆ ಬಂದಿದ್ದೇನೆ. ಟೀ ಕುಡ್ಕೊಂಡು ಇಲ್ಲಿಂದ ಹೊರಡೋಣ. ಅಣ್ಣ ఒక ಟೀ. ಸ್ನೇಹಿತರೆ, ರಾತ್ರಿ ಒಂಬತ್ತು ಗಂಟೆಗೆ ಹೈದರಾಬಾದ್ ಬಿಟ್ಟವರು ಆರು ನಲ್ವತ್ತಕ್ಕೆ ಪೆನ್ಗೊಂಡ ಬಂದಿದ್ದೀವಿ. ನಮ್ಮ ನಾಗೇಂದ್ರಣ್ಣ ಮನೆಗೆ ಹೊರಡ್ತಾ ಇದ್ದಾರೆ. ಇವರು ಬಂದು ಪಾವಗಡದವರು ನಮ್ಮ ಫ್ರೆಂಡು. ಅದಕ್ಕೆ ಇವ್ರನ್ನ ಬಸ್ಗೆ ಕಳ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಗಾಡಿಗಳೆಲ್ಲ ಸೈಡ್ಗೆ ಹಾಕಿದೀವಿ. ಅಲ್ಲಿ ಮುಂದೆ ನಿಲ್ಸಿದೀವಿ ನೋಡಿ, ಫೋರ್ ಇಂಡಿಕೇಟರ್ ಹಾಕ್ಬಿಟ್ಟು ನಮ್ಮ ಗಾಡಿ, ಅವ್ರ ಗಾಡಿ ಇಲ್ಲಿ ಹಿಂದೆ ನಿಂತ್ಕೊಂಡಿದೆ ನೋಡಿ, ಇಲ್ಲ ಹಿಂದೆ ನಿಲ್ಸಿದೀವಿ. ಈಗ ಒಂದು ಟೀ ಕುಡಿದ್ಬಿಟ್ಟು ಅವ್ರಿಗೆ ಬಾಯ್ ಮಾಡ್ಬಿಟ್ಟು ಕಳ್ಸೋಣ ಮನೆಗೆ.
నీకు ఇస్తాను అంటే ఏం చేస్తాం దాన్ని మేము?
Thank you ಅಣ್ಣ, ಮತ್ತೆ ಸಿಗೋಣ, ಬರೋಣ ಯಾವಾಗಾದ್ರೂ ಸಿಗೋಣ ಮತ್ತೆ. ಹೋಗ್ಬಿಟ್ಟು ಬನ್ನಿ, ಮತ್ತೆ ಸಿಗೋಣ. ಓಕೆ. ಬಾಗೇಪಲ್ಲಿ ಹತ್ರ ಬರ್ತಾ ಇದೀವಿ. ಫಾಗ್ ಬೀಳ್ತಾ ಇದೆ, ಸಿಕ್ಕಾಪಟ್ಟೆ ಫಾಗ್ ಬೀಳ್ತಾ ಇದೆ ಬಾಗೇಪಲ್ಲಿ ಹತ್ರ. ಬರ್ತಾ ಇದ್ದೀನಿ ಯಶವಂತಪುರಕ್ಕೆ, ಚಂದ್ರಾಪುರಕ್ಕೆ. ಗಾಡಿ ಎರಡು ಗಾಡಿ ಎರಡು ಗಾಡಿ ಒಂದೊಂದೇ ಜಾಗಕ್ಕೆ, ಒಂದೇ ಜಾಗಕ್ಕೆ ಲೋಡ್ ಆಯ್ತಪ್ಪ ಎಲ್ಲ ಕಡೆ. ಫೈನಲ್ ಆಗಿ ಚಿಕ್ಕಬಳ್ಳಾಪುರ ರೀಚ್ ಆಗಿದ್ದೀವಿ. ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಸಖತ್ತಾಯ್ತು ತಿಂಡಿ.
ಹೆಂಗಾಯ್ತಣ್ಣ ತಿಂಡಿ ರಗಣ?
ಬೆಂಗಳೂರಲ್ಲಿ ಕೇಳ್ಬೇಕು ನಾವು, ಫೇಮಸ್ ಬೆಂಗಳೂರು, ನಮ್ ಕರ್ನಾಟಕನೇ ಫೇಮಸ್ ತಿಂಡಿ ಅಂತ.
ಹಾ ಅದೇ.
ಅಲ್ಲಿ ಮುಂದಾಗಡೆ ರೈಟ್ ಸೈಡಲ್ಲಿ ಆಫೀಸ್ ಐತಲ್ಲ, ಅಲ್ಲಿ ಹೋಗ್ಬಿಟ್ಟು ಗೇಟ್ ಪಾಸ್ ಮಾಡಿಸ್ಕೊಂಬರೋಗ.
ಹಾ
ಅಲ್ಲೇ ಗೇಟ್ ಪಾಸ್, ಗೇಟ್ ಪಾಸ್ ಮಾಡಿಸ್ಕೊಂಬರೋಗ ಹೋಗಿ.
ಹಾ
ಫೈನಲ್ ಆಗಿ ಹನ್ನೆರಡುವರೆಗೆ ಎ ಪಿ ಎಮ್ ಸಿ ಯಾರ್ಡಿಗೆ ಬಂದ್ವಿ. ಯಶವಂತಪುರದಲ್ಲಿದ್ದೀವಿ. ಇವತ್ತು ಖಾಲಿ ಆಗಲ್ಲ, ಸಂಡೇ, ನಾಳೆ ಖಾಲಿ ಆಗ್ತದೆ ಮಂಡೇ. ಬೆಳಗಿನ ಜಾವನೇ ಬರ್ತಾರೆ. ನಾನು ಮನೆಗೆ ಹೋಗ್ತಾ ಇದ್ದೀನಿ. ಬಾಯ್ ತಿಪ್ಪೇಸ, ಬರ್ತೀನಿ, ಬಾಯ್.
ಹಾ ಬಾಯ್, ಹೋಗುವ. ಬಾಯ್.
ಸ್ನೇಹಿತರೆ, ಜಾರ್ಖಂಡ್ ಟ್ರಿಪ್ಪು ಕಂಪ್ಲೀಟ್ ಮಾಡಿಕೊಂಡು ಮನೆಗೆ ಬಂದೆ ಸ್ನೇಹಿತರೆ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care.